ಭಾರತ ಈಗಾಗಲೇ ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್ಗಳ ಮೂಲಕ ಪಾಕ್ ಪ್ರಾಯೋಜಿತ ಭಯೋತ್ಪಾದನೆಗೆ ಉತ್ತರ ಕೊಟ್ಟಿದೆ. ಅದೇ ಮಾದರಿಯ ಮತ್ತೊಂದು ಕಾರ್ಯಾಚರಣೆ ನಡೀಬಹುದಾ? ನಿನ್ನೆ ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿಯಲ್ಲಿ ಮೂರು ಸೇನೆಯ ಮುಖ್ಯಸ್ಥರುಗಳು ಈ ವಿಷಯ ಚರ್ಚೆ ಮಾಡಿದ್ದಾರೆ ಅನ್ನುವ ಮಾಹಿತಿ ಇದೆ. ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲಿರುವ ಟೆರರ್ ಲಾಂಚ್ ಪ್ಯಾಡ್ಗಳ ಸ್ಪಷ್ಟ ಮಾಹಿತಿ ಇದೆ. ಪಾಕಿಸ್ತಾನಿ ಸೇನಾ ನೆಲೆಗಳ ಸ್ಪಷ್ಟ ಮಾಹಿತಿ ಇದೆ. ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟರೆ ನಾವು ಅವುಗಳ ಮೇಲೆ ದಾಳಿಗೆ ತಯಾರಾಗಿದ್ದೀವಿ. ಇನ್ನೊಂದು ಕಡೆ ಪಾಕಿಸ್ತಾನದಲ್ಲಿ ಚರ್ಚೆಗಳ ಮೇಲೆ ಚರ್ಚೆ, ಭಾರತ ದಾಳಿ ಮಾಡಿದ್ರೆ ಏನು ಮಾಡಬೇಕು ಅಂತ. ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ಮತ್ತೊಮ್ಮೆ ಮುಂದುವರಿತಿದ್ದಾರೆ ಚರ್ಚೆಯಲ್ಲಿ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಕರ್ನಲ್ ದಿನೇಶ್ ಮುದ್ರಿ ನಿವೃತ್ತರು ನಮ್ಮ ಜೊತೆಗಿದ್ದಾರೆ, ಕಾರ್ಯಕ್ರಮಕ್ಕೆ ಸ್ವಾಗತ. ನಿವೃತ್ತ ವಿಂಗ್ ಕಮಾಂಡರ್ ಸುದರ್ಶನ್ ಅವರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸುದರ್ಶನ್ ಸರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಭಾರತ ಏನೋ ಒಂದು ಪ್ರತೀಕಾರ ಹೇಳುತ್ತೆ, ಏನು ಅಂತ ಗೊತ್ತಿಲ್ಲ, ಎಕ್ಸಾಕ್ಟಾಗಿ ಯಾವಾಗ ಯಾವಾಗ ಅಂತ ಗೊತ್ತಿಲ್ಲ Sudarshan sir.
ಧನ್ಯವಾದ.
And it is going to be way different than surgical strike and air strike ಅಂತ ಚರ್ಚೆಗಳು ನಡೀತಾ ಇದ್ದಾವೆ. ಏನನ್ಸುತ್ತೆ?
ನಿನ್ನೆ Cabinet Committee of Security meeting, ದೀರ್ಘವಾದ ಒಂದು ಮೀಟಿಂಗ್ ನಡೀತು. ಅದರ ನಂತರ ರಕ್ಷಣಾ ಸೇನೆಗಳಿಗೆ, ಸೇನೆ ಅಂಗಗಳಿಗೆ, ಭೂಸೇನೆ, ವಾಯುಸೇನೆ ಮತ್ತು ನೌಕಾದಳಕ್ಕೆ ನೀವು be at a very high alert state ಅಂತ. ಈಗ ನೋಡಿ, ಸೇನೆಗಳಿಗೆ ರೆಡಿನೆಸ್ ಒಂದು ಮೂರು ಹಂತದಲ್ಲಿ ನಡೆಯುತ್ತೆ.
ಹಾಂ
R3, R2, R1 ಅಂತೇಳಿ. Readiness 3, readiness 2, readiness 1 ಅಂದ್ರೆ ಕೂಡಲೇ ಏನ್ ಮಾಡ್ತಾರೆ ಅಂದ್ರೆ ಎಲ್ಲ ಘಟಕಗಳಿಗೆ ಒಂದು ಪೀಸ್ ಲೊಕೇಶನ್ ಅಂತ ಇರುತ್ತೆ ಅಥವಾ ಟ್ರೈನಿಂಗ್ ಲೊಕೇಶನ್ ಅಂತ ಇರುತ್ತೆ, ಇನ್ನೊಂದು ವಾರ್ ಲೊಕೇಶನ್ ಅಂತ ಇರುತ್ತೆ.
Okay, yes.
ಕೆಲವು ಘಟಕಗಳಿಗೆ, ಈ ಮಿಸೈಲ್ಗಳಿಗೆ, ಡ್ರೋನ್ಗಳಿಗೆ ಅದೆಲ್ಲ ವಾರ್ ಲೊಕೇಶನ್ಗೆ ಮಾಡಬೇಕು. ಆಮೇಲೆ ಅದೇ ಸಮಯದಲ್ಲಿ ಸುಮಾರು ಮಂದಿ ರಜೆಗೆ ಹೋಗಿರ್ತಾರೆ, ಆ ರಜೆಯಿಂದ ಕರೆಸ್ಕೊಳ್ತಾರೆ. ಆಮೇಲೆ ಕೆಲವು ಸ್ಟ್ಯಾಟಿಕ್ ಯೂನಿಟ್ಗಳಿರುತ್ತಲ್ಲ, ಈ NCC ಅಂತೆ ಅಥವಾ ಇನ್ಯಾವುದೋ ಒಂದಿಷ್ಟು ಅಡ್ಮಿನಿಸ್ಟ್ರೇಟಿವ್ ಕೆಪಾಸಿಟಿನಲ್ಲಿ ಯಾರೋ ಪೈಲಟ್ಗಳು ಅಥವಾ ಟ್ಯಾಂಕ್ ಆರ್ಮಡ್ ಕೋರ್ ಆಫೀಸರ್ಸ್ಗಳು ಇರ್ತಾರೆ, ಅವರನ್ನೆಲ್ಲ ವಾಪಸ್ಸು ಆಕ್ಟಿವ್ ಯೂನಿಟ್, ಆಕ್ಟಿವ್ ವಾರ್ ಲೊಕೇಶನ್ಗೆ ಕರೆಸ್ಕೊಳ್ಳೋಕ್ಕಾಗುತ್ತೆ. ಸೊ ಇದಕ್ಕೆಲ್ಲ ಒಂದಿಷ್ಟು ಸಮಯ ಹಿಡಿಯುತ್ತೆ. ಆಮೇಲೆ ಇವೆಲ್ಲ ಇಷ್ಟು ಗೌಪ್ಯವಾಗಿ ನಡೆಯುತ್ತೆ. ಈಗ ಕೈನೆಟಿಕ್ ಆಕ್ಷನ್ ಏನು ಅವರವರ ಪ್ಲಾನ್ ಇರುತ್ತೆ, ಅವರವರ ವಾರ್ ಪ್ಲಾನ್ ಪ್ರಕಾರ ಅದನ್ನ ಇಲ್ಲಿ ಚರ್ಚೆ ಮಾಡೋದು ಉಚಿತ ಅಲ್ಲ.
ಹ್ಞೂ
ಆಮೇಲೆ ಅವರೆಲ್ಲ ಅವ್ರ ಕಾರ್ಯಾಚರಣೆ ಮಾಡಿದ ಮೇಲೆ ಬೇಕಾದ್ರೆ ನಾವು ಕುತ್ಕೊಂಡು ಚರ್ಚೆ ಮಾಡೋಣ. ಯಾಕಂದ್ರೆ ಅದ್ರಲ್ಲಿ ಕೆಲವರು ಸಾಕ್ಷಿನೂ ಕೇಳ್ತಾ ಇರ್ತಾರೆ, ಹೌದಾ ಹಿಂಗ್ ಮಾಡಿದ್ರ ಸಾಕ್ಷಿ ಕೊಡಿ.
ಹೌದು.
ಸೊ ಈ ತರವೆಲ್ಲ ಇರುತ್ತೆ. ಕೈನೆಟಿಕ್ ಆಕ್ಷನ್ ಒಂದಿಷ್ಟು ಸೆಪರೇಟ್ ಆಗಿ ಇಟ್ಬಿಡೋಣ, ಇದು ಬಹಿರಂಗವಾಗಿ ಅಥವಾ ಮಾಧ್ಯಮಗಳಲ್ಲಿ ಚರ್ಚೆ ಆಗೋದು ಉಚಿತ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನ ನಿನ್ನೆ ಏನು 5 ಅಂಶಗಳನ್ನ ಅವರು ನಿರ್ಧಾರ ಮಾಡಿದ್ರು ಕ್ಯಾಬಿನೆಟ್ ಕಮಿಟಿ ಆಫ್ ಸೆಕ್ಯೂರಿಟಿನಲ್ಲಿ, ಅದು ಒಂದು ಐತಿಹಾಸಿಕ, ಅಂದ್ರೆ ಎಂಥ ಒಂದು ಅನ್ಯಾಯವಾದ ಅಸಮತೋಲನವಾದ ಒಂದು ಇಂಡಸ್ ವಾಟರ್ ಟ್ರೀಟಿ, ಅಂದ್ರೆ ಸಿಂಧೂ ನದಿಯ ಸಂಧಾನ ನಡೆಯುತ್ತಲ್ಲ, ಅದು ನಮಗಂತೂ ಮೊದಲಿಂದ ಕಾಡ್ತಾನೆ ಇತ್ತು.
ಹ್ಞೂ
ಈಗ ನೋಡಿ, ಅದ ನಡೆದು ಈಗಾಗಲೇ 65 ವರ್ಷ ಆಗಿದೆ. 1960ರಲ್ಲಿ ಇದಕ್ಕೆ ಸಹಿ ಹಾಕಿದ್ರು ನೆಹರು ಮತ್ತು ಅಯೂಬ್ ಖಾನ್ ವಿಶ್ವ ಬ್ಯಾಂಕಿನ ಒಂದು ಮಧ್ಯಸ್ಥಿಕೆಯಲ್ಲಿ.
ಮಧ್ಯಸ್ಥಿಕೆ.
ಅದರಲ್ಲಿ ಎಂಥ ಅಪರಾಧ ಆಯಿತು, ಘೋರ ಅಪರಾಧ ಆಯಿತು ಭಾರತಕ್ಕೆ. ಅಂದ್ರೆ ಈ ಒಟ್ಟು 6 ನದಿಗಳು, 3 ಪೂರ್ವ ನದಿಗಳು ಮತ್ತು ಆ 3 ಪಶ್ಚಿಮ ನದಿಗಳಲ್ಲಿ ಒಟ್ಟು ಸೇರಿಸಿದ್ರೆ ಭಾರತಕ್ಕೆ ಸಿಕ್ಕಿದ್ದು 20% ನೀರು, ಪಾಕಿಸ್ತಾನಕ್ಕೆ ಹರಿದು ಹೋಗ್ತಿರೋದು 50%.
ಹ್ಞೂ
ಸೊ ಈ ನದಿಗಳ ನೀರಿನ ಒಂದು ಪ್ರಮಾಣ ಹೇಗಿರುತ್ತೆ ಅಂದ್ರೆ, ಇದನ್ನ MAF ಅಂತ ಕರೀತಾರೆ, ಮಿಲಿಯನ್ ಏಕರ್ ಫೀಟ್ ಅಂತೇಳಿ. ಬೇಸಿಕಲಿ ಇದನ್ನ ಸಿಂಪಲ್ ಆಗಿ ಹೇಳೋದಾದ್ರೆ 1 MAF will give water for irrigation of 4 lakh acres.
Okay okay.
ಅಥವಾ ಹಣಕಾಸಿನ ವಿಚಾರದಾದ್ರೆ 1 MAF is equal to $1 billion.
ಹ್ಞೂ ಹ್ಞೂ ಹ್ಞೂ
So ಪಾಕಿಸ್ತಾನಕ್ಕೆ ಸಿಕ್ಕಿತ್ತು 132 ಬಿಲಿಯನ್, ನಮಗೆ ಸಿಕ್ಕಿತ್ತು 35 ಬಿಲಿಯನ್. ಇದನ್ನ ಸರಿಪಡಿಸಲೇಬೇಕಾಗಿತ್ತು. ಆಮೇಲೆ ಗಾಯದ ಮೇಲೆ ಬರೆ ಎಳೆದಾಗ ಇನ್ನೊಂದೇನು ನೆಹರು ಒಪ್ಕೊಂಡ್ರು ಅಂದ್ರೆ, ಈ ಪೂರ್ವ ನದಿಗಳಿಗೆ ನೀರು ಪೂರ್ತಿ ಪಾಕಿಸ್ತಾನಕ್ಕೆ ಹರಿದು ಹೋಗ್ತಿರ್ಲಿಲ್ಲ. ಅದರಿಂದ ಅದನ್ನು ಕಂಪೆನ್ಸೇಟ್ ಮಾಡೋಕ್ಕೆ ಈಗಿನ ಕಾಲದ ಲೆಕ್ಕಾಚಾರದಲ್ಲಿ 20,000 ಕೋಟಿ ಹಣವನ್ನ ನಾವು ಪಾಕಿಸ್ತಾನಕ್ಕೆ ಕೊಟ್ಟಿವಿ, ನೀವು ಡ್ಯಾಮ್ ಕಟ್ಕೊಳ್ಳಿ, ನೀವು ಕೆನಾಲ್ ಕಟ್ಕೊಳ್ಳಿ ಅಂತ. 10 ವರ್ಷದ ನಡೀತು, 60ರಿಂದ 70 ವರ್ಷದವರೆಗೂ. ನೆನಪಿರ್ಲಿ, ಈ ಮಧ್ಯ 1965ರಲ್ಲಿ ಯುದ್ಧನೂ ಆಯ್ತು. ಸೊ ಹಾಗಾಗಿ ಇದು ಯಾವಾಗಲೂ ಕುಟುಂಬದಲ್ಲಿ ಇರ್ತೈತಿ, ಇದು ಹೆಂಗ್ ಸರಿ ಮಾಡ್ಕೊಳ್ಳೋದು ಅಂತೇಳಿ. ಬಟ್ ಈಗ ಅದಕ್ಕೆ ಸಮಯ ಬಂತು. ಯಾಕಂದ್ರೆ ಆದಾಗ ಮೋದಿಯವರು ಹೇಳಿದ್ದು ರಕ್ತ ಮತ್ತು ನೀರು ಜೊತೆ ಜೊತೆಯಾಗಿ ಹರಿಯೋಕೆ ಆಗಲ್ಲ. ಸೊ ಈಗ ಇದು ಏನಾಗುತ್ತೆ ಅಂದ್ರೆ, ಈಗ ನಾವು ಪಶ್ಚಿಮ ನದಿಗಳೇನಿದಾವೆ, ಸಿಂಧೂ ನದಿ, ಚಿನಾಬ್ ಮತ್ತು ಝೇಲಂ, ಅದರದ 20% ನೀರನ್ನ ನಾವು ಉಪಯೋಗಿಸ್ಕೋಬೇಕಾಗಿತ್ತು ನ್ಯಾಯಬದ್ಧ under the agreement of Indus Water Treaty. ಅದನ್ನು ಉಪಯೋಗಿಸ್ಕೊಳ್ತಿರ್ಲಿಲ್ಲ. ಯಾಕಂದ್ರೆ ಪ್ರತಿ ಸಲ ನಾವು run of the river electricity produce ಮಾಡ್ತೀವಿ ಅಂದ್ರೆ ಪಾಕಿಸ್ತಾನ ಖ್ಯಾತೆ ತೆಗೆದು ಅದು ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ಗೆಲ್ಲ ಅಪ್ರೋಚ್ ಮಾಡಿದ್ರು, ವರ್ಲ್ಡ್ ಬ್ಯಾಂಕಿಗೆ ಅಪ್ರೋಚ್ ಮಾಡ್ತಿದ್ರು. ಸೊ ಇದ್ರ ಈ ಡ್ಯಾಮಿನ ಗಾತ್ರ ಕಡಿಮೆ ಮಾಡ್ಕೊಳ್ಳಿ ಅಥವಾ ಇದನ್ನು ಮಾಡಂಗಿಲ್ಲ ಅಂತೇಳಿ. ಈಗ ನಿನ್ನೆ ಕಮಿಟಿ ಮೀಟಿಂಗ್ ಅಲ್ಲಿ ಏನ್ ಡಿಸೈಡ್ ಆಯ್ತು, Indus Water Treaty is held in abeyance till Pakistan irrevocably withdraws all the support for the terrorism ಅಂತ ಹೇಳಿ. ಸೊ ಇದು basically it's a diplomatic jargon. ನಮಗೆ ತಡೆ ಹಿಡಿಯೋದು ತುಂಬಾ ಅವಶ್ಯಕವಾಗಿತ್ತು. ಈಗ ಅದು ಒಂದು ಬಹಳ ದೊಡ್ಡ ಒಂದು ನಿರ್ಣಯ. ಅದರ ಜೊತೆಗೆ ಈ ಪಾಕಿಸ್ತಾನಿಗಳಿಗೆ 48 ಗಂಟೆಯಲ್ಲಿ you go, you have to leave.
ಅಲ್ಲ, ಇದುವರೆಗೂ ಕೊಟ್ಟಿರೋದು ರಾಜತಾಂತ್ರಿಕ ಪ್ರತಿಕ್ರಿಯೆಗಳು ಮಾತ್ರ Sudarshan sir, Diplomatic reactions ಇವೆಲ್ಲ.
ಸಾರಿ,
ಇದುವರೆಗೂ ಕೊಟ್ಟಿರೋದು ರಾಜತಾಂತ್ರಿಕ ಪ್ರತಿಕ್ರಿಯೆ,
ಹಾ, ಇದು ಡಿಪ್ಲೊಮ್ಯಾಟಿಕ್.
ಮಿಲಿಟರಿ ಆಕ್ಷನ್ ಏನಾದ್ರು ಆಗುತ್ತಾ ಅನ್ನುವ ಕುತೂಹಲ ಇದೆ.
ಹೌದು ಹೌದು.
ಈಗ ಸರ್ವ ಪಕ್ಷಗಳ ಸಭೆ ಅಂತೆ, ಕೆಲವೇ ಕ್ಷಣಗಳಲ್ಲಿ ಸರ್ವ ಪಕ್ಷಗಳ ಸಭೆ.
ಆಮೇಲೆ ಇದರಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.